ಎಷ್ಟು ನಿಮಿಷ? ಒಂದು 30 seconds, 2 minutes. Okay, start. Okay. ಜನವರಿ 30ಕ್ಕೆ ಚಂಡೀಗಢ ಮೇಯರ್ ಎಲೆಕ್ಷನ್ ಇತ್ತು. BJP Akali Dal 15 ಬಂದಿದ್ವು, AAP India 20 ಬಂದಿದ್ದು. ಟೋಟಲ್ 35 ಜನ ಕಾರ್ಪೊರೇಟರ್ಸು. ಅಲ್ಲಿ ಮೇಯರ್ ಮಾಡಬೇಕು ಅಂತಂದರೆ ಅರ್ಧದಕ್ಕಿಂತ ಹೆಚ್ಚಿರಬೇಕು. 30 ಜನ ಕಾರ್ಪೊರೇಟರ್ಸು, 35 ಜನ ಕಾರ್ಪೊರೇಟರ್ಸು, 18 ಜನ ಬಂದರೆ ಅಲ್ಲೇ ಅವರು ಮೇಯರ್ ಮಾಡ್ಬೋದಾಗಿತ್ತು. ಯಾವಾಗ BJPಗೆ ತಮ್ಮ ಬೇಕಾದಂಥ ಬಹುಮತ ಇಲ್ಲ ಅಂತ ಗೊತ್ತಾಯಿತು, ಅಲ್ಲಿ ತಮಗೆ ಬೇಕಾದಂಥ BJP ಒಬ್ಬ ಕಾರ್ಯಕರ್ತನ ಅಥವಾ ಆ್ಯಕ್ಟಿವಿಸ್ಟನ್ನು ಅಲ್ಲೇ ರಿಟರ್ನಿಂಗ್ ಆಫೀಸರ್ ಅಂತ ತಿಳ್ಕೊಂಡು ಅಪಾಯಿಂಟ್ಮೆಂಟ್ ಮಾಡಿ, ಅನಿಲ್ ಅಂತ ತಿಳ್ಕೊಂಡಂತ, ಅನಿಲ್ ಮನೀಶ್ ಅಂತ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿ ಮೇಯರ್ದ ಎಲೆಕ್ಷನ್ದೊಳಗೆ ಬ್ಯಾಲೆಟ್ ಪೇಪರು AAP ಪರೆಗೆ ಇದ್ದಂಥವು 8 ಬ್ಯಾಲೆಟ್ ಪೇಪರ್ನ ಕತ್ರಿಗಿಟ್ಟು ಹಾಕಿ ಅವು ಇನ್ವ್ಯಾಲಿಡ್ ಅಂತ ತಿಳ್ಕೊಂಡು ಘೋಷಣೆ ಮಾಡಿ, ಅಂದರೆ 20ರ 8 ಹೋಗ್ಬಿಟ್ಟು 12 ಆಯಿತು, ಅವ್ರದ್ದು 15 ಆಯಿತು. ಅವಾಗ ಮೇಯರ್ ಮನೋಜ್ ಅಂತ ತಿಳ್ಕೊಂಡು ಆರಿಸಿ ಬಂದಂತ ಡಿಕ್ಲೇರ್ ಮಾಡಿ ಸೆಲೆಬ್ರೇಟ್ ಮಾಡಿದರು. ಅಲ್ಲಿದ್ದಂಥ AAP ಎಲ್ಲ ಕಾರ್ಯಕರ್ತರು ಗದ್ದಲ ಹಾಕಿ ಅದನ್ನು ಸುಪ್ರೀಂ ಕೋರ್ಟ್ನಾಗ ಚಾಲೆಂಜ್ ಮಾಡಿದ್ರೆ, ಸುಪ್ರೀಂ ಕೋರ್ಟ್ನಾಗ ಮೊನ್ನೆ 5ನೇ ತಾರೀಕಿಗೆ ಬಂತು. 5ನೇ ತಾರೀಕಿಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಎಲ್ಲನೂ ಚೀಫ್ ಜಸ್ಟಿಸ್ ನೋಡಿದರು. ನೋಡಿ ಸ್ಪಷ್ಟವಾಗಿ ಆ ರಿಟರ್ನಿಂಗ್ ಆಫೀಸರ್ಗೆ ಹಾಜರಾಗಲಿಕ್ಕೆ ಹೇಳಿದರು. ರಿಟರ್ನಿಂಗ್ ಆಫೀಸರ್ ಇನಿಷಿಯಲ್ ಆಗಿ AAP ಅವರೇ ಮಾಡಿದ್ದಾರೆ, ಅದನ್ನು ಮಿಸ್ಚೀಫ್ ಮಾಡಿದ್ದಾರೆ ಅಂತ ಹೇಳಿದರು. ಇವತ್ತಿನ ದಿವಸ ಕೋರ್ಟ್ ಮುಂದೆ ಹಾಜರಾಗಿ ತಾವು ಮಾಡಿದ ತಪ್ಪು ಅಂತ ಒಪ್ಕೊಂಡಿದ್ದಾರೆ.